ಪರೀಕ್ಷೆ ಮುಗಿತು, ಬೇಸಿಗೆ ರಜಾ ಬಂದ ತಕ್ಷಣ ಮಕ್ಕಳಿಗೆ ಸಡಗರ ಸಂಭ್ರಮ. ಯಾಕೆಂದರೆ ಪಾಠಗಳಿಗೆ ರಜಾ, ಆಟ ಆಡೋಕೆ ಮಜಾ. ಶಾಶ್ವತ ಸೇವಾ ಶಾಲೆಯಲ್ಲಿ ಸಹ ಮಕ್ಕಳಿಗಾಗಿ ಚಿಣ್ಣರ ಚೈತ್ರ ಮಕ್ಕಳ ಬೇಸಿಗೆ ಶಿಬಿರದ ಅನೇಕ ದಿನಗಳು ನಡೆಯಿತು. ಈ ಚಿಣ್ಣರ ಚೈತ್ರ ಮಕ್ಕಳ ಬೇಸಿಗೆ ಶಿಬಿರದಲ್ಲಿ ಮಕ್ಕಳಿಗೆ ಮನರಂಜನೆಯ ರಸದೌತಣವೇ ತುಂಬಿತ್ತು. ಸ್ವಿಮ್ಮಿಂಗು, ಡ್ಯಾನ್ಸಿಂಗು, ಹಾಡುಗಾರಿಕೆ ಸೇರಿದಂತೆ ಅನೇಕ ಚಟುವಟಿಕೆಗಳಲ್ಲಿ ಮಕ್ಕಳು ಭಾಗವಹಿಸಿ ಖುಷಿಪಟ್ಟರು. ಬೇಸಿಗೆ ಶಿಬಿರ ಮುಗಿತು, ಮತ್ತೆ ಸ್ಕೂಲು ಶುರುವಾಯಿತು. ಅದಕ್ಕೂ ಮುಂಚೆ ಬೇಸಿಗೆ ಶಿಬಿರದ ಸಮಾರೋಪ ಸಮಾರಂಭವನ್ನು ಶಾಶ್ವತ ಸೇವಾ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಮೈಸೂರಿನ ಆಲನಹಳ್ಳಿಯಲ್ಲಿರುವ ಶಾಶ್ವತ ಸೇವಾ ಶಾಲೆಯಲ್ಲಿ ಪರಸ್ಪರ ಸಂಸ್ಥೆ ವತಿಯಿಂದ ಚಿಣ್ಣರ ಚೈತ್ರ ಮಕ್ಕಳ ಬೇಸಿಗೆ ಶಿಬಿರದ ಸಮಾರೋಪ ಸಮಾರಂಭ ನಡೆಯಿತು. ಈ ಸಮಾರಂಭಕ್ಕೆ ಅನೇಕ ಗಣ್ಯರು, ಮಕ್ಕಳೊಡನೆ ಪೋಷಕರು ಕೂಡ ಭಾಗವಹಿಸಿದ್ದರು. ಪರಸ್ಪರ ಸಂಸ್ಥೆ ಚಿಣ್ಣರ ಚೈತ್ರ ಮಕ್ಕಳ ಬೇಸಿಗೆ ಶಿಬಿರದ ಸಮಾರೋಪ ಕಾರ್ಯಕ್ರಮವನ್ನು ಪ್ರಾದೇಶಿಕ ಕೇಂದ್ರ karnataka ಜಾನಪದ ವಿವಿ ಮೈಸೂರು ಸಂಯೋಜನಾಧಿಕಾರಿಗಳಾದ ಶ್ರೀ ದೇವಾನಂದ್ ವರಪ್ರಸಾದ್ ರವರು ಉದ್ಘಾಟನೆಯನ್ನ ಮಾಡಿದರು. ಇನ್ನು ಶಾಶ್ವತ ಸೇವಾ ಶಾಲೆಯ ಮುಖ್ಯ ಕಾರ್ಯದರ್ಶಿಗಳು ಶಾಶ್ವತ ಸೇವಾ ಶಾಲೆ ಮೈಸೂರು ಎಂ ಆರ್ ಚೌಧರಿ ಅವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಸೊಸಲೆ ಗಂಗಾಧರಾಚಾರ್ ಅವರು ಝೆನ್ ಕವಿ ಮೈಸೂರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು. ಇನ್ನು ಮುಖ್ಯ ಶಿಕ್ಷಕರು ಶಾಶ್ವತ ಸೇವಾ ಶಾಲೆಯ ಮೈಸೂರು ಶ್ರೀಮತಿ ಪವಿತ್ರ ಎಚ್ ಪಿ ರವರು ಉಪಸ್ಥಿತರಿದ್ದರು. ಶ್ರೀ ರಮೇಶ್ ತಾಯೂರುರವರು ಶಿಬಿರದ ಸಂಚಾಲಕರಾಗಿದ್ದರು. ದಿನಾಂಕ ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರ ಸಮಯ ಸಂಜೆ ಆರು ಗಂಟೆಯಿಂದ ನಡೆದ ಈ ಒಂದು ಪರಸ್ಪರ ಸಂಸ್ಥೆಯ ಚಿಣ್ಣರ ಚೈತ್ರ ಮಕ್ಕಳ ಬೇಸಿಗೆ ಶಿಬಿರದ ಒಂದಷ್ಟು ವಿಡಿಯೋ ತುಣುಕುಗಳು ನಿಮ್ಮ ಮುಂದೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನ್ವಂತರ. ನಮ್ಮಪ್ಪ ನಮ್ಮಮ್ಮ ಸಮ್ಮರ್ ಕ್ಯಾಂಪ್ ಸೇರಿಸ್ಬೇಕು ಅಂದ್ಕೊಂಡಿದ್ರು. ಅವಾಗ ಪಕ್ಕದ ಮನೆ ಆಂಟಿ ಹೇಳಿದ್ರು, ಸಮ್ಮರ್ ಕ್ಯಾಂಪು ಶಾಶ್ವತ ಸೇವಾ ಸ್ಕೂಲಲ್ಲಿ ಸಮ್ಮರ್ ಕ್ಯಾಂಪ್ ನಡೀತಾ ಇದೆ ಅಂತ. ಆವಾಗ ನಮ್ಮಪ್ಪ ನನ್ನ ಸೇರಿಸಿದ್ರು. ಫಸ್ಟೇ ಹೋದಾಗ ಹೆಂಗಿರುತ್ತೆ ಅಂತ ಗೊತ್ತಿರಲಿಲ್ಲ. ಆಮೇಲೆ ಹೋಗ್ತಾ ಹೋಗ್ತಾ ಚೆನ್ನಾಗಿ ಹೇಳ್ಕೊಟ್ರು. ನಾನು ಏನೇನು ಕಲಿತೆ ಅಂದರೆ ಡ್ಯಾನ್ಸ್ ಮತ್ತು ಸಂಗೀತ ಮತ್ತು ಕ್ರಾಫ್ಟ್ ಮತ್ತು ಡ್ರಾಯಿಂಗ್ ಎಲ್ಲನೂ ಕಲಿತೆ. Ramesh sir, P T sir, ma'ams ಎಲ್ಲರಿಗೂ thank you.
To one and all present here, my name is Spandana. I am from Delhi Public School. I thank the Shashwata Seva School for giving me this opportunity to dance on stage. And special thanks to P T sir and Ramesh sir.
All the teachers here were very friendly. They will speak with us like friends, and they will daily teach me dance, yoga. All classes here were very nice, very unique, and I enjoyed a lot. Uh, it can be spoken English class, yoga class, drama, everything. And they also took us to swimming pool. It was very nice. I enjoyed a lot in the summer camp. It gave me a very new experience. It was very nice, very amazing. Thank you to all teachers and special thanks to Ramesh sir and P T sir. Thank you.
Shri ಪರಮಾತ್ಮನೇ ನಮಃ. ಅಥ ಪ್ರಥಮೋಧ್ಯಾಯಃ ಅರ್ಜುನ ವಿಷಾದಯೋಗಃ. ಧೃತರಾಷ್ಟ್ರ ಉವಾಚ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾಯುಯುತ್ಸವಃ ಮಾಮಕಾಃ ಪಾಂಡವಾಶ್ಚೈವ ಕಿಮಕುರ್ವತ ಸಂಜಯಃ. ಸಂಜಯ ಉವಾಚ ದೃಷ್ಟ್ವಾ ತು ಪಾಂಡವಾನೀಕಂ ವ್ಯೂಢಂ ದುರ್ಯೋಧನಸ್ತದಾಹ ಆಚಾರ್ಯಮುಪಸಂಗಮ್ಯ ರಾಜಾ ವಚನಮಬ್ರವೀತ್ ಪಶ್ಯೈತಾಂ ಪಾಂಡುಪುತ್ರಾಣಾಂ ಆಚಾರ್ಯ ಮಹತೀಂ ಚ ಮೂಂ ವ್ಯೂಢಾಂ ದ್ರುಪದಪುತ್ರೇಣ ತವ ಶಿಷ್ಯೇಣ ಧೀಮತಾಃ. ಓಂ ಶ್ರೀ ಪರಮಾತ್ಮನೇ ನಮಃ. ಅಸ್ಮಾಕಂತು ವಿಶಿಷ್ಟಾಯೇ ತಾನ್ ವಿಬೋಧದ್ವಿಜೋತ್ತಮಾಃ ನಾಯಕಾ ಮಮ ಸೈನ್ಯಸ್ಯ ಸಂಜ್ಞಾರ್ಥಂ ತಾನ್ ಬ್ರವೀಮಿ ತೇ. ಭವಾನ್ ಭೀಷ್ಮಶ್ಚ ಕರ್ಣಶ್ಚ ಕೃಪಶ್ಚ ಸಮಿತಿಂಜಯಃ ಅಶ್ವತ್ಥಾಮಾ ವಿಕರ್ಣಶ್ಚ ಸೌಮದತ್ತಿಸ್ತಥೈವ ಚ ಅನ್ಯೇ ಚ ಬಹವಃ ಶೂರಾಃ ಮದರ್ಥೇ ತತ್ರ ಜೀವಿತಾಃ ನಾನಾಶಸ್ತ್ರಪ್ರಹರಣಾಃ ಸರ್ವೇ ಯುದ್ಧವಿಶಾರದಾಃ. Thank you.
ಒಂದು ಕರಾಟೆ ಪ್ರದರ್ಶನವನ್ನ ಇಲ್ಲಿ ಮಾಡಲಾಗುತ್ತೆ. ವಿಶೇಷವಾಗಿ ಹೆಣ್ಣು ಮಕ್ಕಳು ಹೇಗೆ ತಾವು ತಮ್ಮನ್ನ ಡಿಫೈನ್ ಮಾಡ್ಕೋಬೇಕು ಮತ್ತೆ ಕರಾಟೆ ಕಲ್ತ್.
Crutch. Bow. Start. One, two, three, four, five, six, seven, shout. One, two, three, four, five, six, seven, eight, nine, ten. One, two, side up. Crutch, bow, bow. Go for Gidambai. One, two, three, four, five, six. Face one. One, two, three, four. Grand point. One, two, three, four. Down out. One, two, three, four, five. Upper. One, two, three, four. Side up. Crutch. Bow. In the
ಅಜಿತ್ ಅವರು ಬಹಳಷ್ಟು ತರಬೇತಿಯನ್ನು ನೀಡಿದ್ದಾರೆ. ನಾವು ಯಾವ ಸಮಯಕ್ಕೆ ಅಲರ್ಟ್ ಮಾಡ್ತೀವೋ ಆ ಸಮಯಕ್ಕೆಲ್ಲ ಬಂದು ಅವರು ನಮ್ಗೆ ತುಂಬಾ, ಆ, ನಮ್ಮ ಮಕ್ಕಳಿಗೆ, ಎಲ್ಲ ಮಕ್ಕಳು ಇವ್ರು ಯಾರು, ಆ, ಸಿದ್ಧಾರ್ಥ ಅವರೊಬ್ಬ ಬಿಟ್ಟು ಎಲ್ಲರೂ ಕೂಡ ಯಾರು ಕರಾಟೆ ಕಲ್ತಿರಲಿಲ್ಲ ಮುಂಚಿತವಾಗಿ. ತುಂಬಾ ಚೆನ್ನಾಗಿ ಮಾಡ್ತಾರೆ, ಸಮಯ ಇರ್ಲಿಲ್ಲ. ಹಾಗಾಗಿ ಅವ್ರಿಗೆ ಬಿಗ್ thanks ಹೇಳಕ್ಕೆ ಇಷ್ಟಪಡ್ತೇನೆ.
ಶಿಕ್ಷಕ ಈ ಸ್ಕೂಲಲ್ಲಿ ಸುಮಾರು ಎರಡು ಮೂರು ವರ್ಷದಿಂದ ಇದೇ ಸ್ಕೂಲಲ್ಲಿ ಕರಾಟೆ ತರಬೇತಿಯನ್ನು ಮಾಡ್ತಾ ಇದ್ದೀನಿ. ಮತ್ತು ವಾರದಲ್ಲಿ ಎರಡು ದಿನಗಳ ಕ್ಲಾಸ್ ತಗೋತೀವಿ, ಎರಡು ದಿನ ಈವ್ನಿಂಗು. ಆಸಕ್ತಿ ಇರೋ ವಿದ್ಯಾರ್ಥಿಗಳು, ಪೋಷಕರು ದಯಮಾಡಿ ಆ, ನಮ್ಮ ಕರಾಟೆ ಕ್ಲಾಸ್ಗೆ ಜಾಯಿನ್ ಮಾಡಿಸ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಕಂಗಳ ಬಿಸಿಯ ಹನಿಗಳು ನೂರು ಕತೆಯ ಹೇಳಿವೆ.
ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಿತ್ತು, ಎಲ್ಲ ಅದೇ ಮಕ್ಕಳು ಮಾಡ್ತಿದ್ರಿಂದ ನಮ್ಗೆ ಆ ಕಾಸ್ಟ್ಯೂಮ್ ಬದಲಾಯಿಸೋಕ್ಕೆ ಸಮಯ ಇರಲ್ಲ ಅನ್ನೋ ಕಾರಣಕ್ಕೋಸ್ಕರ, ಆ, ಬಹಳ ಮುಖ್ಯವಾದಂಥದ್ದನ್ನು ಇಲ್ಲಿ ಪ್ರದರ್ಶನ ಮಾಡಿದ್ದೇವೆ. ಮಕ್ಕಳು ಕಲ್ತಿದ್ದಾರೆ, ಜಾನಪದ ನೃತ್ಯ ಆಗಿರ್ಬೋದು, ದೇಸಿ ಆಟಗಳೆಲ್ಲ ಹಾಡಿದ್ದಾರೆ. ಹಾಗಾಗಿ ಇದಕ್ಕೆ ಸ್ಪಂದಿಸಿದಂಥ ಎಲ್ಲ ಪೋಷಕರಿಗೆ ಮತ್ತು ನಮ್ಮ ಆಡಳಿತ ಮಂಡಳಿಗೆ, ಶಾಲೆಯ ಬೋಧಕ ಮತ್ತು ಬೋಧಕೇತರ ವರ್ಗದವರಿಗೆ, ನನ್ನ ಹಿರಿಯ ವಿದ್ಯಾರ್ಥಿಗಳಿಗೆ ಎಲ್ರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಗೌರವಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಈಗ ಎಲ್ಲ ಶಿಬಿರಾರ್ಥಿಗಳು, ಶಿಬಿರದ ಎಲ್ಲ ಮಕ್ಕಳು ಆ ವೇದಿಕೆ ಮಕ್ಕಳು ವೇದಿಕೆ ಬಳಿ ಬಂದು ಒಂದು ಗ್ರೂಪ್ ಫೋಟೋ ತೆಗೆಸ್ಕೋಬೇಕು ಕೇಳ್ಕೊಳ್ತಾ ಇದ್ದೇವೆ. ಶಿಬಿರದ ಎಲ್ಲ ಮಕ್ಕಳು ವೇದಿಕೆ ಮೇಲೆ ಬರಬೇಕು. ನಮ್ಮ ಕಾರ್ಯದರ್ಶಿಗಳು ಮತ್ತೆ ಮುಖ್ಯ ಶಿಕ್ಷಕರು, ನಮ್ಮ ಶಾಲೆಯ ಶಿಕ್ಷಕರು ಮತ್ತೆ ಆ ಪ್ರದೀಪ್ ಸರ್ ಅವರು ಎಲ್ಲರೂ ಕೂಡ ವೇದಿಕೆ ಮೇಲೆ, ಅಜಿತ್ ಸರ್ ಎಲ್ಲರೂ ಕೂಡ ವೇದಿಕೆ ಮೇಲೆ ಬರಬೇಕು.
ಹಾಗೇ ಇರಿ.